ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕುಲಗೋಡ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೆಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಂವಿಧಾನ ಶಿಲ್ಪಿ, ಮಹಾನಾಯಕ, ಮಹಾಮಾನವತಾವಾದಿ, ಭಾರತದ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ಅರಭಾವಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟಕರಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿದ್ದಾರೆ. ಜೊತೆಗೆ ಮೂಡಲಗಿ ತಾಲೂಕಿನ ಹಾಗೂ ಗೋಕಾಕ್ ತಾಲೂಕಿನ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಬಸನಗೌಡ ಪಾಟೀಲ್, ಸುಭಾಷ್ ವಂಟಿಗೋಡಿ, ತಮ್ಮಣ್ಣ ದೇವಾರ್, ಮಂಜು ಕೊಪ್ಪಾದ್, ಪರಮೇಶ್ವರ ಹೊಸಮನಿ, ರಾಜು ಕೊಪ್ಪಾದ್, ಸದಾಶಿವ್ ದೇವಾರ್, ಬಸಪ್ಪ ಯಕ್ಷಂಬಿ, ಪ್ರಕಾಶ್ ಹಿರೇಮೇತ್ರಿ, ಯಮನಪ್ಪ ಸಣ್ಣಮೇತ್ರಿ ಹಾಗೂ ವಿಶಾಲ್ ಮಾಸ್ತಮರಡಿ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. Bureau report, J B T V News, Mudalgi. ನಮ್ಮ ಸುದ್ದಿಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೆ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇದೇ ತಿಂಗಳ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ಮೂಡಲಗಿ ತಾಲೂಕಾ ಮಟ್ಟದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಆ, ಅಂಗವಾಗಿ ಹಾಗೂ ದಲಿತೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಹೇಳಿ ಎಲ್ಲ ಆ, ಎರಡೂ ತಾಲೂಕಿನ ದಲಿತ ಸಮಾಜದವರಿಗೆ ಹಾಗೂ ಇನ್ನುಳಿದ ಅನೇಕ ಎಲ್ಲ ಸಮಾಜದವರಿಗೆ ಆಹ್ವಾನವನ್ನು ಆ, ಆ, ಈ ಮೂಲಕ ಆಹ್ವಾನ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಒಂದು ಬಾಲಚಂದ್ರಣ್ಣ ಜಾರಕಿಹೊಳಿ ಹಾಗೂ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದೊಳಗೆ ಇವತ್ತು ಹೆಣ್ಣು ಮಕ್ಕಳ ಪೂರ್ಣ ಕುಂಭದೊಂದಿಗೆ ಈ ನಮ್ಮ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಿಂದ ಕ್ರಾಸ್ದಿಂದ ಇಲ್ಲಿ ಎನ್ ಎಚ್ ಎಫ್ ಶಾಲೆಯವರಿಗೆ ಒಂದು ಭವ್ಯ ಮೆರವಣಿಗೆ ಒಳಗೆ ಎಲ್ಲರೂ ಪಾಲ್ಗೊಳ್ಳಬೇಕಂತ ತಿಳಿಸ್ತಾ, ಆ, ಈ ಕಾರ್ಯಕ್ರಮವನ್ನು, ಅಂತ ಮಹಾನ್ ಭಾವರ ಕಾರ್ಯಕ್ರಮವನ್ನು ಕುಲಗೋಡ ಗ್ರಾಮಕ್ಕೆ ಈ ಈ ಜಯಂತಿಯನ್ನು ನಡೆಸಕ್ಕೆ ಏನು ನಮ್ಮ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ತೀರ್ಮಾನ ಮಾಡಿದ್ದಕ್ಕೆ ಸಮಸ್ತ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ಕುಲಗೋಡ ಗ್ರಾಮಸ್ಥರ ವತಿಯಿಂದ ಅವರಿಗೆ ಹೃತ್ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಆ, ಕೊನೆಯದಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಗ್ಬೇಕಂತ ಈ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಸರ್ವರಲ್ಲಿ ಬೇಡಿಕೊಂಡು ಆ, ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೀವಿ.